ರೈತ ಮಿತ್ರರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ರಾಜೇಶು. ನೀವೀಗ ನೋಡ್ತಿದ್ದೀರಾ ಕೃಷಿ ತ್ಯಾಜ್ಯವನ್ನು ಪುಡಿ ಪುಡಿ ಮಾಡುವಂಥ, ಪೌಡ್ರ್ ಮಾಡುವಂಥ, agriculture ವೇಸ್ಟ್ ಎಲ್ಲವನ್ನ ಪೌಡ್ರ್ ಮಾಡಿ ಬಿಸಾಕುವಂಥ ಶೆಡರ್ ಕಮ್ ಪಲ್ವರೈಸರನ್ನು. ಇದು ನೀವು ಯಾವುದೇ ರೀತಿಯ ಟ್ಯಾಕ್ಟ್ರಿಗಳಿಗೆ ಹಾಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಚಿಕ್ಕ ಟ್ಯಾಕ್ಟ್ರಿ ಆಗಿರ್ಬೋದು, ದೊಡ್ಡ ಟ್ಯಾಕ್ಟ್ರಿ ಆಗಿರ್ಬೋದು, ಎಂಥದೇ ಟ್ಯಾಕ್ಟ್ರಿಗೆ ನೀವು ಇದನ್ನು ಜೋಡಿಸೋದಕ್ಕೆ ಸಾಧ್ಯ ಆಗುತ್ತೆ. ನೀವಿನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಅದು ಹಾಕಿ. ನಾನು ಮಾಡುವಂಥ ವೀಡಿಯೋಗಳು ನಿಮ್ಗೆ ಅಪ್ಡೇಟ್ ಆಗ್ತಾ ಇರುತ್ತೆ. ಅನೇಕ ಆಧುನಿಕ ಯಂತ್ರಗಳ ಬಗ್ಗೆ ನಾನು ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ ಮತ್ತು ಕೃಷಿ ಬಗ್ಗೆ ನಾನು ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಈ ಶೆಡರ್ ಕಮ್ ಪಲ್ವರೈಸರ್ ಮೂರು ವಿಧದಲ್ಲಿ ಬರುತ್ತೆ. ಒಂದು ಶೆಡರ್ ಅಂತ ಬರುತ್ತೆ. ಶೆಡರ್ ಕಮ್ ಪಲ್ವರೈಸರಲ್ಲಿ ಒಂದು ಮಿನಿ ಇದೆ, ಒಂದು ದೊಡ್ಡದಿದೆ. ದೊಡ್ಡದ್ರಲ್ಲಿ ನಿಮಗೆ ಮೂವತ್ತಾರು ಬ್ಲೇಡ್ ಬರುತ್ತೆ, ಮಿನಿಯಲ್ಲಿ ನಿಮಗೆ ಮೂವತ್ತು ಬ್ಲೇಡ್ ಬರುತ್ತೆ, ಆಮೇಲೆ ಶೆಡರಲ್ಲಿ ಬರೀ ಇಪ್ಪತ್ತೈದು ಬ್ಲೇಡ್ ಬರುತ್ತೆ. ಇದರಲ್ಲಿ ಈ ಬ್ಲೇಡು ಕಾರ್ಬನ್ ಸ್ಟೀಲ್ ಬ್ಲೇಡ್ ಆಗಿರೋದ್ರಿಂದ ನಿಮಗೆ ಯಾವುದೇ ವಸ್ತುಗಳನ್ನ ಹಾಕಿದ್ರು ಕೂಡ ಪುಡಿ ಪುಡಿ ಮಾಡುತ್ತೆ. ಹಾಗೆ ಟ್ಯಾಕ್ಟರ್ಗೂ ಜೋಡಿಸ್ಕೊಳ್ಳೋದು ಕೂಡ ಈಸಿ ಮತ್ತು ಕ್ಯಾರಿ ಮಾಡೋದು ಕೂಡ ಈಸಿ. ನೀವೇನಾದರೂ ಕಲ್ಟಿವೇಟ್ರ್ಗಳನ್ನು, ರೋಟೋವೇಟ್ರನ್ನ ಹೇಗೆ ಯೂಸ್ ಮಾಡ್ತಾ ಇದ್ದೀರೋ ಅದೇ ರೀತಿ ಇದನ್ನು ಟ್ಯಾಕ್ಟ್ರಿಗೆ ಫಿಕ್ಸ್ ಮಾಡಿಕೊಂಡು ಹೈಡ್ರೋಲಿಕ್ಕಿಂದ ಲಿಫ್ಟ್ ಮಾಡಿಕೊಂಡು ಬೇರೆ ಕಡೆಗೆ ಸಾಗಾಟ ಮಾಡ್ಬೋದು. ಜೊತೆಗೆ ನಿಮ್ಮ ತೋಟದಲ್ಲಿ ಎಲ್ಲಂದ್ರಲ್ಲೇ ಇಟ್ಕೊಂಡು ಅಲ್ಲಿ ಈ ಮೊಟ್ಟೆಗಳನ್ನು, ಗರಿಗಳನ್ನು, ಕುರಂಬಾಳೆಯನ್ನು ಆಗಿರ್ಬೋದು, ತಿರ್ಗಾ ಬೇಲಿ ಸೊಪ್ಪಾಗಿರ್ಬೋದು, ಬೇಲಿ ಕಡ್ಡಿಗಳಾಗಿರ್ಬೋದು, ಯಾವುದೇ ರೀತಿಯ ತ್ಯಾಜ್ಯಗಳನ್ನು ನೀವು ಹಾಕಿದ್ರೆ ಅದು ಪೌಡ್ರಾಗಿ ಪುಡಿ ಪುಡಿಯಾಗಿ ನಿಮಗೆ ಹೊಲದಲ್ಲೆಲ್ಲ ಹರಡ್ಕೊಳ್ಳುತ್ತೆ. ಈಗ ಆಧುನಿಕ ಕಾಲ, ಹವಾಮಾನ ಮತ್ತು ಬದಲಾವಣೆ ಆಗ್ತಾ ಇದೆ. ಹಾಗಾಗಿ ಇವತ್ತು ಬೇಸಿಗೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಈ ಬೇಸಿಗೆಯಲ್ಲಿ ನೀವು ಮಲ್ಚಿಂಗ್ ಮಾಡೋದ್ರಿಂದ ನಿಮ್ಮ ತೋಟ ತುಂಬ ಚೆನ್ನಾಗಿರುತ್ತೆ. ಮಲ್ಚಿಂಗ್ ಅಷ್ಟೇ ಅಲ್ಲ, ಇದು ಗೊಬ್ಬರ ಕೂಡ ಆಗುತ್ತೆ, ಸೂಕ್ಷ್ಮಾಣುಜೀವಿಗಳಿಗೆ ಆಹಾರ ಕೂಡ ಆಗುತ್ತೆ ಇದು. ಹಾಗಾಗಿ ಇವತ್ತೆಲ್ಲರೂ ಕೂಡ ಶೆಡರ್ ಕಮ್ ಪಲ್ವರೈಸರ್ನ ಬಯಸ್ತಾ ಇದ್ದಾರೆ. ಹಾಗೆ ನಾನು ಕೂಡ ಹಲವಾರು ಜನರಿಗೆ ಈ ಶೆಡರ್ ಕಮ್ ಪಲ್ವರೈಸರನ್ನು ನೂರಾರು ಮಿಷನ್ಗಳು ಪ್ರತಿ ವರ್ಷ ನಾವು ಮಾರ್ತಾ ಇದ್ದೀವಿ. ನೀವು ಕೂಡ ಆನ್ಲೈನಲ್ಲಿ ಬುಕ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿ, ಜೊತೆಗೆ ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಬೋದು. ನೀವು ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ತೀರಾ ಅಂದರೆ ಫ್ಯಾಕ್ಟ್ರಿಗೆ ಕೂಡ ವಿಸಿಟ್ ಮಾಡಿ ನೀವು ಇವು ಶೆಡರ್ ಕಮ್ ಪಲ್ವರೈಸರನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನೀವು ಈ ಒಂದೇ ಒಂದು ಯಂತ್ರ ಇದ್ದರೆ ನಿಮ್ಮ ಕೃಷಿ ತ್ಯಾಜ್ಯಗಳೆಲ್ಲನೂ ಕೂಡ ಪರಿಹಾರ ಕಂಡ್ಕೋಬೋದು. ನೀವು ಏನೇ ತ್ಯಾಜ್ಯ ಇದ್ದರೆ ಅದನ್ನು ಪುಡಿ ಪುಡಿ ಮಾಡೋದ್ರಿಂದ ನಿಮಗೆ ಏನು ಪ್ರಾಬ್ಲಮ್ ಬರಲ್ಲ. ಬನ್ನಿ, ನಮ್ಮ ಯಶವಂತ್ ಈ ಬಗ್ಗೆ ಏನು ಹೇಳ್ತಾರೆ ಅವ್ರನ್ನೇ ಕೇಳೋಣ.
ಕಂಪ್ನಿಯ ಒಂದು ಮುಖ್ಯವಾದ ಮಿಷಿನ್ ಅಂತಂದ್ರೆ ಇದು ಶೆಡರ್ ಕಮ್ ಪಲ್ವರೈಸರ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದು ರೈತರಿಗೆ ಬಹಳ ಬಹಳ ಅನುಕೂಲವಾಗಿದೆ. ಯಾಕೆಂದ್ರೆ ಈ ಮಿಷಿನ್ನ ತಗೊಂಡೋದ್ರೆ ರೈತರುಗಳು ಯಾರು ಗೊಬ್ಬರನೇ ಹೊಡ್ಸಂಗಿಲ್ಲ. ಆ ರೈತರುಗಳಲ್ಲಿ ಅವ್ರ ತೋಟದಲ್ಲಿ ಇರ್ತಕ್ಕಂಥ ವೇಸ್ಟೇಜ್ನೇ ಅವರು ಗೊಬ್ಬರ ಮಾಡ್ಕೊಬೋದು. ಹೆಂಗೆ ಕಸದಿಂದ ರಸ ಅಂತಾರ ಆ ರೀತಿ ಮಿಷಿನ್ ಭಾಳ ಅನುಕೂಲವಾಗಿದೆ. ಏನಂದ್ರೆ ಈ ಮಿಷಿನಲ್ಲಿ ನೀವು ತೋಟದಲ್ಲಿರ್ತಕ್ಕಂಥ ಯಾವುದೇ ವೇಸ್ಟೇಜ್ ಆಗಲಿ, ಎಡಮಟ್ಟೆ, ಗರಿ, ಕೊಬ್ಬರಿ ಮಟ್ಟೆ, ಮತ್ತು ಈ ಥರ ಗಿಡಗಳು, ಹೊಂಗೆ ಮರ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಅದ್ರ ಬ್ರಾಂಚಸ್ ಸೈಡ್ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ಈ ಮಿಷಿನಲ್ಲಿ ಹಾಕ್ಬೋದು. ಈ ಮಿಷಿನಲ್ಲಿ ನೀವು ಏನೇ ಹಾಕಿದ್ರು, ಎಡಮಟ್ಟೆ, ತೋಟದಲ್ಲಿರ್ತಕ್ಕಂಥ ಯಾವುದೇ ವೇಸ್ಟೇಜ್ ಹಾಕಿದ್ರು ಕೂಡ ಇದರಲ್ಲಿ ಪುಡಿ ಆಗ್ತದೆ. ಆ ಪುಡಿ ನಿಮಗೆ ಸಾವಯವ ಕೃಷಿ ಥರ ನಿಮಗೆ ಕನ್ವರ್ಟ್ ಮಾಡ್ಕೊಂಡು ನೀವು ಎರೆಹುಳಿನ ಗೊಬ್ಬರ ಥರ ಮಾಡ್ಕೊಂಡು ನೀವು ಗಿಡಗಳ್ಗೆ ಹಾಕ್ಬೋದು. ಆ ಗೊಬ್ಬರ ನೀವು ಹಾಕೊಂಡ್ರೆ ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ದಿವಸದಿಂದ ಇಪ್ಪತ್ತೈದು ದಿವಸದವರೆಗೂ ಆ ನೀರಿನ ತೇವಾಂಶ ಅದೇ ರೀತಿ ಇರ್ತದೆ. ನಿಮಗೆ ಆ, ಗಿಡಗಳು ಜಾಸ್ತಿ ನೀರೇ ಕೇಳೋದಿಲ್ಲ. ಆ ಥರ ಇದು ಸಾವಯವ ಕೃಷಿಯನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಇದು ಉತ್ತೇಜನವನ್ನು ಮಾಡ್ಬೋದು. ಆ, ಇದು ಟ್ರ್ಯಾಕ್ಟ್ರಿಂದ ರನ್ ಆಗುತ್ತೆ. ಅಪ್ ಟು ಮೂವತ್ತು ಎಚ್ ಪಿಯಿಂದ forty H P forty five H ಪಿವರೆಗೂ ನಾವು ನಿಮಗೆ ಈ ಮಿಷಿನ್ನ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ. ಮೂವತ್ತು ಎಚ್ ಪಿ ಟ್ರ್ಯಾಕ್ಟರ್ಗಳಿಗೆ ನಾವು ಮೂವತ್ತು ಬ್ಲೇಡನ್ನು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ. ಅಪ್ ಟು ಮೂವತ್ತೈದು ಎಚ್ ಪಿ ಮೇಲಿದ್ರೆ ಈ ಥರ ನಾವು ಮೂವತ್ತಾರು ಬ್ಲೇಡ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ. ಅಂದರೆ ರಿಸಲ್ಟ್ಗಳು ಎರಡರಲ್ಲೂ ಸೇಮ್ ಬರುತ್ತೆ. ಏನಂದರೆ ಇಂಜಿನ್ಗಳು ಮಿನಿ ಟ್ರ್ಯಾಕ್ಟ್ರು ಹೀಟ್ ಆಗಬಾರ್ದು ಅಂತ ಹೇಳಿ ಈ ಬ್ಲೇಡ್ ಆರು ಬ್ಲೇಡ್ ಕಡಿಮೆ ಮಾಡಿಬಿಟ್ಟು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ. ಇದು ಕೂಡ ನಿಮಗೆ ರೋಟಾವೇಟರ್ ಥರನೇ ನೀವು ರನ್ ಮಾಡ್ಕೊಬೋದು. ಇದು ನೋಡ್ರಿ, ಈ ಪಿ ಟಿ ಒ ಶಾಫ್ಟ್ ಇರ್ತದೆ. ಪಿ ಟಿ ಒ ಶಾಫ್ಟನ್ನು ನೀವು ಕನೆಕ್ಟ್ ಮಾಡ್ಕೊಂಡು ಬರೀ five forty R P M ಇದ್ರೆ ಸಾಕು ಟ್ರ್ಯಾಕ್ಟರ್ದು, ನೀವು ಈ ಮಿಷಿನ್ನ ನೀವು ರನ್ ಮಾಡ್ಕೊಬೋದು. Five forty R P M ಅಲ್ಲಿ ನೀವು ಯಾವ ರೀತಿ ರೋಟಾವೇಟರ್ ಯೂಸ್ ಮಾಡ್ತೀರ ಅದೇ ರೀತಿ ನೀವು ಈ ಇದನ್ನ ರನ್ ಮಾಡ್ಕೊಬೋದು. ಇದಕ್ಕೂ ಕೂಡ ನೀವು ಯಾವುದೇ ವೀಲ್ಗಳು ಆಗಿರ್ಬೋದು, ಚಕ್ರ ಏನು ನಿಮಗೆ ಬೇಕಾಗೋದಿಲ್ಲ. ನೀವು ಹೆಂಗೆ ಕಲ್ಟಿವೇಟರ್ ರೋಟಾವೇಟರ್ ಲಿಫ್ಟ್ ಮಾಡ್ಕೊಂಡು ತಗೊಂಡು ಹೋಗ್ತೀರೋ ಅದೇ ರೀತಿ ಇದನ್ನ ಟಾಪ್ ಲಿಂಕ್ ಹಾಕೊಬೇಕು, ಇವೆರಡು ಲೆಗ್ಗಳಿಗೆ ಹಾಕೊಂಬಿಟ್ಟು ನೀವು ನಿಮ್ಮ ತೋಟಕ್ಕೆ ತಗೊಂಡೋಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಲೇಬರ್ಗಳು ಕಡಿಮೆ ತಗೊಂಡು ನೀವು ಪ್ರತಿಯೊಂದು ಗಿಡತ್ತಾಗೂ ಅದರ ಗಿಡದ ಅದರಲ್ಲೇ ಗೊಬ್ಬರ ಮಾಡಕ್ಕಂಬೋದು. ಪ್ರತಿಯೊಂದು ಗಿಡತಕ್ಕೂ ತಗೊಂಡೋಗಿ ಇಟ್ಕೊಂಡು ಆ ಗಿಡದ ಅಲ್ಲಲ್ಲೇ ನೀವು ಪೌಡ್ರ್ ಮಾಡಿಬಿಟ್ಟು ಅದೇ ಗಿಡಕ್ಕೆ ನೀವು ಗೊಬ್ಬರ ಮಾಡ್ಬೋದು. ಇಲ್ಲಿ ನಿಮಗೆ ಫೀಡಿಂಗ್ ಬರ್ತದೆ. ಇಲ್ಲಿ ಅಂದ್ರೆ ಫೀಡಿಂಗ್ ಅಂದ್ರೆ ನೀವೇ ಹಿಂಗೆ ಕೊಡಂಗೆ ಇರೋದಿಲ್ಲ. ಫ್ರಾಕ್ಷನ್ ಆಫ್ ಸೆಕೆಂಡ್ರಲ್ಲಿ ನಿಮಗೆ ಇಲ್ಲ ಸೆಳ್ಕೊಂಡಿದ್ದು ಇಲ್ಲಾಸಿ ನಿಮಗೆ ಪುಡಿಯಾಗಿ ಬರ್ತದೆ. ಅದೇ ರೀತಿ ನಿಮಗೆ ಇಲ್ಲಿ ನೀವು ಹಾಕಿದ್ದು ಇಲ್ಲಿ ಪೌಡ್ರ್ ಆಗಿ ಬರ್ತದೆ. ಇಲ್ಲಿ ಪೂರ್ತಿ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಂಪ್ಲಿಕೇಟೆಡ್ ಇರೋದಿಲ್ಲ. ಪೂರ್ತಿ ನಿಮಗೆ ಈ ಮಿಷಿನೇ ಕಬ್ಬಣ ಇರುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಗೇರ್ ಬಾಕ್ಸ್ ಇರೋದಿಲ್ಲ. ಬರೀ ನಾಲ್ಕು ಬೇರಿಂಗ್ ಇರುತ್ತೆ ಅಷ್ಟೇ. ಆ ಬೇರಿಂಗ್ಗಳಿಗೆ ನೀವು ಡೈಲಿ ಗ್ರೀಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದು ಭಾಳ ಕಡಿಮೆ ವೆಚ್ಚದಲ್ಲಿ ರೈತರುಗಳು ಒಳ್ಳೆ ಅನುಕೂಲ ಮಾಡ್ಕೊಬೋದು. ಯಾವುದೇ ರೀತಿ ದುಡ್ಡು ಕೊಟ್ಟು ನೀವು ಗೊಬ್ಬರ ಹೊಡ್ಸೋ ಬದಲು ನಿಮ್ಮ ತೋಟದಲ್ಲಿರೋದೇ ವೇಸ್ಟೇಜ್ ನೀವು ಗೊಬ್ಬರವಾಗಿ ಮಾಡ್ಕೊಂಡು ನೀವು ಒಳ್ಳೆ ಅನುಕೂಲ ಮಾಡ್ಕೊಬೋದಾಗಿದೆ.
ನೋಡಿ, ಹಾಗಾಗಿ ಇದರಲ್ಲಿ ಏನು ಕೂಡ ಆ ಥರದ್ದು ಮೇಂಟೆನೆನ್ಸ್ ಇಲ್ಲ ಅಂತ ಹೇಳಿ ಯಶವಂತ್ ಕೂಡ ಹೇಳಿದ್ರು. ನಾನು ಕೂಡ ಅಶ್ಯೂರೆನ್ಸ್ ಮಾಡ್ತೀನಿ, ಯಾವುದೇ ರೀತಿ ಮೇಂಟೆನೆನ್ಸ್ ಇರಲ್ಲ. ಈ ಮಿಷನಲ್ಲಿ ನಿಮಗೆ ಒಂದು ಐದು ವರ್ಷ ಆರು ವರ್ಷ ಆದರೂ ಕೂಡ ಬ್ಲೇಡ್ಗಳು ಸವಿಯೋದು ತುಂಬ ಕಷ್ಟನೇ. ಯಾಕೆಂದರೆ ಅಂಥ ಬ್ಲೇಡಲ್ಲಿ ಇದನ್ನು ಮಾಡಿರ್ತಾರೆ, ಕಾರ್ಬನ್ ಸ್ಟೀಲ್ ಬ್ಲೇಡು. ನೀವು ಯಾವುದಾದ್ರೂ agriculture ಹಾಕಿದ್ರೆ ಪುಡಿ ಪುಡಿ ಆಗಿ ಹೊರಗಡೆ ಬರುತ್ತೆ. ಹಾಗಾಗಿ ತೋಟಗಳಲ್ಲಿ ಇದು ತುಂಬ ಬಳಕೆ ಆಗ್ತಾ ಇದೆ. ಈಗ ಹೆಚ್ಚಿನ ರೈತರು, ಆಧುನಿಕ ರೈತರು ಇವತ್ತು ಆಧುನಿಕ ಯಂತ್ರೋಪಕರಣ ಬಳಸ್ಕೊಂಡು ಇವತ್ತು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಲೇಬರ್ಸ್ ಪ್ರಾಬ್ಲಮ್ ಆಗ್ತಾ ಇದೆ, ಅನೇಕ ರೀತಿಯ ಪ್ರಾಬ್ಲಮ್ಗಳನ್ನ ಎದುರಿಸ್ತಾ ಇರುವಂಥ ರೈತರು ಇವತ್ತು ಸಣ್ಣ ರೈತರಾಗಿರ್ಬೋದು, ದೊಡ್ಡ ರೈತರಾಗಿರ್ಬೋದು, ಮೀಡಿಯಂ ಸೈಜ್ನ ರೈತರಾಗಿರ್ಬೋದು, ಎಲ್ಲ ರೀತಿಯ ಕೃಷಿ ಯಂತ್ರಗಳನ್ನ ಬಳಕೆ ಮಾಡಿಕೊಂಡು ಅವರು ಸ್ವಾವಲಂಬಿ ಆಗೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಇದೊಂದು ಸ್ವಾವಲಂಬಿ ಯಂತ್ರ ಅಂತ ಹೇಳ್ಬೋದು. ಆ ಇನ್ನೂ ಹೆಚ್ಚಿನದಾಗಿ ನೀವೇನಾದರೂ ನಿಮ್ಮ ಸುತ್ತಮುತ್ತ ಈಗ ಹೇಗೆ ಕಲ್ಟಿವೇಟ್ರು ಬಾಡಿಗೆ ಹೊಡಿತಾರೆ, ಬಂದು ಹೊಡ್ಕೊಂಡು ಹೋಗ್ತಾರೆ, ಅದೇ ರೀತಿ ಯಂತ್ರ ಇಟ್ಕೊಂಡಿದ್ರೆ ಒಂದೊಂದು ತೋಟಕ್ಕೆ ಹೋಗಿ ಒಂದು ಗಂಟೆಗೆ ಇಷ್ಟು ಅಂತೇಳಿ ನೀವು ಇದನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡಿ ಬಿಟ್ಟು ನೀವು ಕೂಡ agriculture ವೇಸ್ಟ್ನ ಈ ಯಂತ್ರಕ್ಕೆ ಎಸಿಬೋದು. ನೋಡಿ, ಆರ್ ಪಿ ಎಮ್ ತೋರಿಸ್ತಾ ಇದ್ದಾರೆ. ಇದರಲ್ಲಿ ಈ ಟ್ರ್ಯಾಕ್ಟ್ರಲ್ಲಿ ಹದಿನೈದು ಆರ್ ಪಿ ಎಮ್ಮನ್ನು ಇಟ್ಟಿದ್ದಾರೆ. ಹಾಗೆ ಕೆಲವರು ಹದಿನೆಂಟು ಇಟ್ಕೋತಾರೆ, ಹೆವಿ ಪೌಡ್ರ್ ಪೌಡ್ರ್ ಆಗಲಿ ಅಂತ ಹೇಳಿ. ನೀವು ಅರ್ಧ ಅರ್ಧ ಇಂಚು ಒಂದು ಇಂಚು ಕೂಡ ಮಾಡ್ಕೋಬೋದು ನಿಮಗೆ. ಯಾಕೆ ಅಂತಂದರೆ ಇದು ಮಣ್ಣಿಗೆ ಮಲ್ಚಿಂಗ್ ಆಗಬೇಕು, ಅದ್ರ ಸುತ್ತಲೂ ಆ ಕವರ್ ಆಗಬೇಕು, ಮತ್ತು ಪೌಡ್ರು ಮಾತ್ರನೇ ಆಗಬೇಕು ಅಂತ ಏನಿಲ್ಲ. ಹಾಗಾಗಿ ನೀವು ಇದನ್ನು ಕೃಷಿ ಗೊಬ್ಬರವಾಗಿ ಬಳಸ್ಕೋಬೋದು, ಮಲ್ಚಿಂಗಾಗಿ ಬಳಸ್ಕೋಬೋದು, ಮತ್ತು ಇದೊಂದು ಒಳ್ಳೆ ರಸಗೊಬ್ಬರವಾಗಿ ನಿಮ್ಮ ಸೂಕ್ಷ್ಮಾಣುಜೀವಿಗಳು ಎರೆಗೋ ಎರೆಹುಳುಗಳಿಗೆ ಇದು ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಸಜೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಈ ಯಂತ್ರವನ್ನು ಕೊಂಡ್ಕೊಳ್ಳಿ. ಈ ಯಂತ್ರವನ್ನು ಕೊಂಡ್ಕೊಂಡು ನಿಮ್ಮ ಸುತ್ತಮುತ್ತ ಬಾಡಿಗೆ ಆದರೂ ಬಿಡಿ, ಅಥವಾ ನಿಮಗೇನೆ ಜಿ ಉಪಯೋಗಿಸ್ಕೊಳ್ಳೋದಾದರೂ ಉಪಯೋಗಿಸ್ಕೊಳ್ಳಿ. ಇದು ಅತ್ಯುತ್ತಮವಾದ ಯಂತ್ರ. ಇವತ್ತು ಪ್ರಪಂಚದಾದ್ಯಂತ ಆಧುನಿಕ ಯಂತ್ರಗಳನ್ನ ಬಳಸಿ ಎಲ್ಲರೂ ರೈತರು ಎಚ್ಚೆತ್ಕೊಂಡು ಕೃಷಿ ಮಾಡ್ತಾ ಇರಬೇಕಾದ್ರೆ ನಮ್ಮ ರೈತರು ಹಿಂದೆ ಉಳಿಬಾರ್ದು. ಹಾಗಾಗಿ ರೈತರು ಇಂಥ ಯಂತ್ರಗಳನ್ನ ಕೊಂಡ್ಕೋಬೇಕು, ಮತ್ತು ಅವರು ಬೇರೆ ಬೇರೆ ರೈತರಿಗೆ ಸ ಏನು ಸಲಹೆ ಕೊಡಬೇಕು. ಹಾಗಾಗಿ ನೀವು ಈ ವಿಡಿಯೋನ ಸಾಕಷ್ಟು ಜನ ರೈತರಿಗೆ ಶೇರ್ ಮಾಡಿ, ಮತ್ತು ನೀವು ಕೆಳಗಡೆ ಬರ್ತಾ ಇರುವಂಥ ನಂಬರ್ಗಳಿಗೆ ಫೋನ್ ಮಾಡಿ ಈ ಬುಕ್ ಮಾಡ್ಬೋದು. ಆ we are L ಟ್ರಾನ್ಸ್ಪೋರ್ಟಲ್ಲಿ ಇದನ್ನು ನಿಮಗೆ ಎಲ್ಲೇ ಬೇಕಾದರೂ ಇವರು ಕಳಿಸ್ತಾರೆ. ನೀವು ಅಡ್ವಾನ್ಸ್ ಪೇ ಮಾಡಿದ್ರೆ ಸಾಕು, ಒಂದು ಐದು ಸಾವಿರ ಅಡ್ವಾನ್ಸ್ ಪೇ ಮಾಡಿದ್ರೆ ಸಾಕು. ಅಲ್ಲಿ ಬಂದಾದಮೇಲೆ ಮಿಕ್ಕಿದ ಹಣವನ್ನು ನೀವು ಪೇ ಮಾಡಿದ್ರು ನಡೆಯುತ್ತೆ. ಹಾಗಾಗಿ ನೀವು ಈ ಕೆಳಗಡೆ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿ ಹೆಚ್ಚಿನ ಮಾಹಿತಿ ತೊಗೊಳ್ಳಿ, ವೀಡಿಯೋಗಳು ತೆಗೆದುಕೊಳ್ಳಿ. ಜೊತೆಗೆ ಅವ್ರಿಗೆ ವಿಡಿಯೋ ತೊಗೊಂಡಾದಮೇಲೆ ಅವ್ರಿಗೆ ಇನ್ನೂ ಜಾಸ್ತಿ ಪ್ರಶ್ನೆಗಳನ್ನ ಕೇಳಿ, ಅವ್ರಿಗೆ ಮಾರಾಟ ಮಾಡ್ತಾ ಇರೋರಿಗೆ. ಜೊತೆಗೆ ನೀವು ಇದನ್ನು ಬುಕ್ ಮಾಡಿ ಬುಕ್ ಮಾಡಿ ನಾನು ಅಶ್ಯೂರೆನ್ಸ್ ಕೊಡ್ತೀನಿ. ನನ್ನ ಚಾನಲಲ್ಲಿ ಯಾವುದೇ ಕಳಪೆ ವಿಡಿಯೋಗಳನ್ನ ನಾನು ಮಾಡಲ್ಲ, ಜೊತೆಗೆ ಯಾವುದೇ ಮೋಸದ ವಂಚನೆಯ ವಿಡಿಯೋಗಳನ್ನ ನಾವು ಮಾಡಲ್ಲ. ಹಾಗಾಗಿ ಈ ಯಂತ್ರನ ಅಶ್ಯೂರೆನ್ಸ್ ಕೊಡ್ತೀನಿ. ಹಾಗೆ ನೀವು ತಾಳೆಗರಿ ಕೂಡ ಕಟ್ಟಾಗತ್ತೆ. ಹಾಗಾಗಿ ಕೆಳಗಿನ ನಂಬರ್ಗೆ ಫೋನ್ ಮಾಡಿ, ಕಾಲ್ ಮಾಡಿ, ಬುಕ್ ಮಾಡಿ, ಅಥವಾ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿ ಕೂಡ ನೀವು ಬುಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ರಾಜೇಶು. ಎಲ್ರಿಗೂ.